ಮೊದಲಿಗೆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವವನ್ನ ನಾವಿವತ್ತು ಆಚರಿಸ್ತಾ ಇದ್ದೀವಿ. ನಮ್ಮ ಸಂಸ್ಥೆಯ ವತಿಯಿಂದ, ಐಸಿರಿ ಫೌಂಡೇಶನ್ ವತಿಯಿಂದ ISIRI Ride for Nation ಅನ್ನೋ ಒಂದು ವಿನೂತನವಾದ ಕಾರ್ಯಕ್ರಮವನ್ನ ಚಿಕ್ಕಮಗಳೂರಿನಲ್ಲಿ ನಾವು ಮೊದಲನೇ ಬಾರಿಗೆ, ಇದೇ ನಮ್ಮ ಮೊದಲನೇ ವರ್ಷ ಆಯೋಜಿಸಿದ್ವಿ. ಇದಕ್ಕೆ ನಮಗೆ ಹೆಂಗ್ ರೆಸ್ಪಾಂಡ್ ಬರುತ್ತೆ ಅಂತ ನಮಗೆ ಗೊತ್ತಿರ್ಲಿಲ್ಲ. ಆದ್ರೆ ಮೊದಲನೇ ವರ್ಷನೇ ಇಷ್ಟೊಂದು ಯಶಸ್ವಿಯಾಗಿ ನಾವು ನಮ್ಮ ಸಂಸ್ಥೆ ವತಿಯಿಂದ ನಮ್ಮೆಲ್ಲಾ ಸಹೋದರರು, ನಮ್ಮ ಚಿಕ್ಕಮಗಳೂರಿನ ಎಲ್ಲಾ ಯುವ ಶಕ್ತಿಗಳು ಸೇರಿ ಈ- ಈ ರೈಡ್ ಅನ್ನ, ISIRI Ride for Nation ಅನ್ನ ನಾವು ಯಶಸ್ವಿಯಾಗಿ ಡಿಸ್ಟ್ರಿಕ್ಟ್ ಆಫೀಸ್, ಡಿಸ್ಟ್ರಿಕ್ಟ್ ಫೀಲ್ಡ್ ಇಂದ ಹಿಡ್ದು I G road ಮೂಲಕ, ಎಂ ಜಿ ರೋಡ್ ಮೂಲಕ, ಕೋಟೆ, ಹಿರೇಮಗಳೂರು, ಕಲ್ಯಾಣ್ ನಗರ, ನರ್ಗುಂಡಳ್ಳಿ ಸರ್ಕಲ್, ಅದಾದ್ಮೇಲೆ ಎ ಟಿ ಸರ್ಕಲ್, ಅಲ್ಲಿಂದ ಕಣ್ವೆ, ಇವತ್ತು ಇಲ್ಲಿ ನಾವು ಸಕ್ರಾಪಟ್ಟಣಕ್ಕೆ ಬಂದು ಈ ಸ- ನಮ್ಮ ರೈಡ್ ಫಾರ್ ನೇಷನ್ ಅನ್ನ ತುಂಬಾ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೇವೆ. ಒಂದೇನ್ ಹೇಳ್ಬೇಕಂದ್ರೆ, ಎಲ್ಲರೂ ಕೇಳ್ತಾರೆ, ಯಾಕೆ ಈ ರೈಡು, ಏನ್ ಮಾಡುತ್ತಿ ರೈಡು, ಇದ್ರಿಂದ ಏನ್ ಪ್ರಯೋಜನ ಅಂತ. ಆದ್ರೆ ಒಂದ್ ಗಮನಿಸ್ಬೇಕು, ನಮ್ಮ ದೇಶ ಭಕ್ತಾದಿಗಳು ಮತ್ತೆ ಎಲ್ಲರೂ ನಮ್ಮ ದೇಶ ಪ್ರೇಮ ಉಳ್ಳ ಪ್ರತಿಯೊಬ್ಬರ ಪ್ರಜೆ, ನಮ್ಮನ್ನ ಪ್ರಜೆ ಅನ್ನೋದು ನಮಗೆ ಒಂದು ಪ್ರಜ್ಞೆ ಇದೆ ಅಂತ. ಆ ರಾಷ್ಟ್ರ ಪ್ರಜ್ಞೆ, ಆ ಒಂದು ದೇಶಭಕ್ತಿಯ ಪ್ರಜ್ಞೆ ಆ ಮೂಡ್ಸೋದು ನಮ್ಮ ಯುವ ಶಕ್ತಿಯಲ್ಲಿದೆ, ನಮ್ಮ ಮಾತಲ್ಲಿದೆ, ನಮ್ಮ ಚಿಂತನೆಯಲ್ಲಿದೆ, ನಮ್ಮ ಆಲೋಚನೆಯಲ್ಲಿದೆ. ಇದನ್ನ ಪ್ರಜ್ಞೆ ಮೂಡಿಸೋದು ನಮ್ಮ ಜವಾಬ್ದಾರಿ. ನಮ್ದು ಸಾಮಾಜಿಕವಾಗಿ ಭರವಸೆ ಮತ್ತು ಸುಧಾರಣೆ ಅಂತ ಕೆಲಸ ಮಾಡುವಂತ ಒಂದು ಸಂಸ್ಥೆ. ಈ ಒಂದು ಸಂಸ್ಥೆಯ ಪ್ರಕರಣ ನಾವು ಈ ಒಂದು ರೈಡ್ ಅನ್ನ ಹಮ್ಮಿಕೊಂಡು ಒಂದು ಜಾಗೃತಿ ಮತ್ತು ಪ್ರೇರಣೆ ಮತ್ತು ವಿಚಾರ ಸಂಕಿರಣನ ರಾಷ್ಟ್ರೀಯ ವಿಚಾರಗಳಲ್ಲಿ ಯುವಕರಲ್ಲಿ ತರಬೇಕು ಅಂತ ಮಾಡಿದ್ವಿ. ಇದಕ್ಕೆ ಇದು ತುಂಬಾ ಯಶಸ್ವಿಯಾಗಾಯ್ತು. ಗಣ್ಯರಿಂದ ಎಲ್ಲ ಶುರು ಆಯ್ತು. ಜೊತೆಗೆ ನಮ್ಮ ಅಣ್ಣಂದಿರು, ಅಕ್ಕಂದಿರು ಎಲ್ಲರೂ ಸೇರಿ ಇವತ್ತು ಯಶಸ್ವಿ ಮಾಡಿದ್ದೀರಾ. ಮತ್ತೊಮ್ಮೆ ಮುಂದಿನ ವರ್ಷ ನಾವು ಇನ್ನಷ್ಟು ವಿನೂತನವಾಗಿ ಮಾಡ್ತೀವಿ. ವಿಶೇಷವಾಗಿ ಏನಂದ್ರೆ, ಮಳೆ ಬಂದ್ರು ನಾವ್ ಎಲ್ಲೂ ನಿಲ್ಲಿಲ್ಲ, ಬಿಸ್ಲಿದ್ರು ನಾವ್ ಎಲ್ಲೂ ನಿಲ್ಲಿಲ್ಲ. ಕರೆಕ್ಟ್ ಸಮಯಕ್ಕೆ ಹನ್ನೊಂದು ಗಂಟೆಗಾಗಿ ಈಗ ಹೆಚ್ಚು ಕಮ್ಮಿ ಹತ್ರತ್ರ ಒಂದ್ ಗಂಟೆ ಆಗಿದೆ. ಇಷ್ಟು ಈ ಶ್ರಾವಣ ಮಾಸದಲ್ಲಿ ಎಷ್ಟು ಮಳೆ ಇದೆಯಲ್ಲ, ಆ ಮಳೆ, ಬಿಸಿಲು, ಏನೇ ಅಡ್ಡ ಮಳೆ, ಸೋನೆ ಮಳೆ ಏನೇ ಬಂದು ನಾವು ನಿಲ್ದೆಲೆ ನಾವು ಯುವ ಉತ್ಸಾಹಿಗಳು, ಯುವ ಶಕ್ತಿನ ನಾವು ಒಂದು ವೇದಿಕೆ ನಮ್ಮ ಈ ISIRI Ride for Nation ಮೂಲಕ ಇಡೀ ಭಾರತಕ್ಕೆ ಒಂದು ಮೆಸೇಜ್, ಒಂದು ಸಂದೇಶವನ್ನ ಕೊಟ್ಟಿದ್ದೇವೆ. ಮತ್ತೊಮ್ಮೆ ಇಲ್ಲಿರುವ ನನ್ನ ಎಲ್ಲಾ ಸಹೋದರರಿಗೂ ಅಭಿನಂದನೆಗಳು. ಬೋಲೋ ಭಾರತ್ ಮಾತಾ ಕಿ.